Post Battle of Talikota Sultanates ಯಾವ್ಯಾವ ಕ್ಯಾಪ್ಚರ್ ಮಾಡಿದ್ರು, ನೀವು ಪೆನಗೊಂಡ ಹೋದ್ರಿ ಅಂತ ಹೇಳಿದ್ರು. ಸೊ ಎಷ್ಟು ಪ್ಲೇಸಸ್ ನಿಮಗೆ ರೂಲ್ ಮಾಡಕ್ ಸಿಕ್ತು ಅಂದ್ರೆ ನಿಮ್ಮ ಫ್ಯಾಮಿಲಿ?
ಈಗ ತಾಳಿಕೋಟ ಯುದ್ಧ ತನಕ ಇಡೀ ಸೌತ್ ವಾಸ್ ಅಂಡರ್ ಅಸ್. ಅದಾದ್ಮೇಲೆ ಈಗ ಮೈಸೂರು slowly they became an independent kingdom. So Mysuru ದಸರಾನು I think they start in sixteen ten, not very sure. So ಆ ದಸರಾ ಯಾಕೆ ಅವ್ರು ಸ್ಟಾರ್ಟ್ ಮಾಡಿದಂದ್ರೆ ಟು ಸೇ that ಈಗ ನಾವು we are an independent king kingdom and we are no longer under anybody else ಅಂತ. ಮುಂಚೆ ಏನಿತ್ತು, ದಸರಾ ಟೈಮ್ನಲ್ಲಿ ಎಲ್ಲ ವ್ಯಾಸಲ್ಸ್ನವ್ರು ಎಲ್ಲರೂ ಇಲ್ಲಿ ಬರ್ತಾ ಇದ್ರು ಪ್ರತಿ ವರ್ಷ. ಇಲ್ಲಿ ಬಂದು ಇಯರ್ಲಿ ರಾಜರಿಗೆ ಸ್ವಲ್ಪ whatever the amount had to be paid ಅದನ್ನ ಕೊಡ್ತಾ ಇದ್ರು. ಆ ಥರ ಇತ್ತು. ಸೊ ಅದಾದ್ಮೇಲೆ ಸಾಕಷ್ಟು vassals they became independent. Keladi was most till last ವರೆಗೂ ಕೆಳದಿ ಅವರು ನಮ್ಮ ಜೊತೆನೇ ಇದ್ರು. They always supported Vijayanagara. Mice ಇದು ಮಧುರೈ ಅವರು ಸ್ವಲ್ಪ ರಿವೋಲ್ಟ್ ಮಾಡಿದಾಗ, for that I think the capital had to be shifted to Vellore to control the revolt over there.